ಪರಿಚಯ ಮೇಲೆ, ಇನ್ನು ಹಿಂದೆ ಏನು ಪರಿಚಯ ಇತ್ತು ಮತ್ತು ಅವನು ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡ್ಕೊಂಡು ಪರಿಚಯ ಮೇಲೆ ಅವ್ರನ್ನ ಹುಡುಗಿಗೆ ಕಾರ್ನಲ್ಲಿ ಕರ್ಕೊಂಡು ಹೋಗಿದ್ದರು. ಮತ್ತು ಹೋಗುವಾಗ ನಲ್ಲಿ ಅವರು ಬಿಯರ್ ಬೋತಲ್ ಕೂಡ ಅವನ ಫ್ರೆಂಡ್, FIR ಪ್ರಕಾರ ಇಬ್ಬರು ಫ್ರೆಂಡ್ ಬಂದಾಗ ಬಿಯರ್ ಕೂಡ ಕೊಟ್ಟಿದ್ದರು. ಅಲ್ಲಿ ಹೋಗ್ಕೊಂಡು ಅಲ್ಲಿ ನಂತರ ಅಲ್ತಾಫ್ ಡ್ರಿಂಕ್ಸ್ನಲ್ಲಿ ಏನದು ಡ್ರಗ್ಸ್ ಏನದು ಮಿಕ್ಸ್ ಮಾಡಿಕೊಂಡು ಹುಡುಗಿಗೆ ವಿಕ್ಟಿಮ್ಗೆ ಕೊಟ್ಟಿದ್ದರು. ಕಂಪ್ಲೇಂಟ್ ಪ್ರಕಾರ, FIR ಪ್ರಕಾರ ಅಲ್ತಾಫ್ ಮೇನ್ ಪರ್ಸನ್, ಅವ್ರನ್ನ ಅತ್ಯಾಚಾರ ಮಾಡಿದರು. ಇಬ್ಬರು ಜನ ಕಂಪ್ಲೇಂಟ್ ಪ್ರಕಾರ ಬಿಯರ್ ಪರ್ಚೇಸ್ ಮಾಡಿಕೊಂಡು ಕೊಟ್ಟರು. ಸೊ ಅದು ಯಾರು ಒಂದು ಜನ ಆಲ್ರೆಡಿ ಡಿಟೈನ್ ಆಗಿದೆ, ಇನ್ನೊಂದು ಯಾರು ಜನ ಇದೆ ನಾನು ಇನ್ಕ್ವೈರಿನಲ್ಲಿ ಮಾಡಿಸ್ತೀನಿ. ಅದು ಒಬ್ಬನೇ ಬಂದಿದ್ರು ಮತ್ತು ಅಥವಾ ಬೇರೆ ಜನ ಬಂದಿರೋ ಅದು ಇನ್ಕ್ವೈರಿ ಸ್ಟೇಜ್ನಲ್ಲಿ ಇದೆ. ಗ್ಯಾಂಗ್ ರೇಪ್ಗೆ ಇಂಗ್ರೀಡಿಯೆಂಟ್ಸ್ ಬೇರೆ ಇದೆ, ಬಟ್ FIR ನೋಡುವಾಗ ಅದರಲ್ಲಿ ಅದು ಅತ್ಯಾಚಾರ ಪ್ರಕರಣ ಅವರು ಮಾಡಿದರು ಅಲ್ತಾಫ್, ಅದ್ರ ಬಗ್ಗೆ ಹೇಳ್ತಾ ಇದ್ರು. ಬಟ್ ಹುಡುಗಿಗೆ ಸ್ಟೇಟ್ಮೆಂಟ್ ಕೂಡ ಈಗ ಸ್ಟೇಟ್ಮೆಂಟ್ ಸ್ಥಿತಿ ಪೂರ್ಣಿಗೆ ಸ್ಥಿತಿನಲ್ಲಿ ಇಲ್ಲ. ಸೊ the victim statement ಆದಮೇಲೆ ಅದು ಗೊತ್ತಾಗುತ್ತೆ. So that again we cannot, because in ಡಾಕ್ಟರ್ಗೆ ಕೂಡ ರಿಕ್ವೆಸ್ಟ್ ಮಾಡಿದ್ದೀನಿ. ಸೊ ಡಾಕ್ಟರ್ ಅವರು ಈಗ ತುಂಬ ವಿಕ್ಟಿಮ್ ಆಂಕ್ಷಿಯಸ್ ಸ್ಟೇಟ್ನಲ್ಲಿದೆ, ಸ್ಟೇಬಲ್ ಇದೆ. So she is out of danger, she is stable, but only because ಅವರು ಸ್ಥಿತಿನಲ್ಲಿ ಇಲ್ಲ ಅದು ಸ್ಟೇಟ್ಮೆಂಟ್ ಕೊಡಲಿಕ್ಕೆ. ಸೊ ಮತ್ತೆ ಅದು once doctor gives green signal clearance ಆದಮೇಲೆ 164 ಸ್ಟೇಟ್ಮೆಂಟ್ ಕೋರ್ಟ್ ಜಡ್ಜ್ ಮುಂದೆ ಪ್ರೊಡ್ಯೂಸ್ ಮಾಡಿಕೊಂಡು ಅಲ್ಲಿಂದ ತಗೊಳ್ತೀವಿ.